Welcome to Maneoota Cookingchannel. ಇವತ್ತು ನಾವು ಬದನೆಕಾಯಿ ಬಳಸಿ ಬದನೆಕಾಯಿ ennegayi ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಮೊದಲು ಒಂದು ಪ್ಯಾನಿಗೆ ಒಂದು ದೊಡ್ಡ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಒಂದು ಹಿಡಿ ಆಗುವಷ್ಟು ಹಾಕಿಕೊಳ್ಳಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದು ತುಂಬ ಫುಲ್ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾವು ಮಿಕ್ಸಿ ಜಾರಿಗೆ ಮಸಾಲೆ ಏನೇನು ಹಾಕ್ಕೊಳ್ಳೋದು ಹಾಕೊಂಡ್ಬಿಡೋಣ. ಮಿಕ್ಸಿ ಜಾರಿಗೆ ಒಂದು ಚಕ್ಕೆ, ಮೂರು ಏಲಕ್ಕಿ, ಮೂರು ಲವಂಗ, ಒಂದು ಟೀ ಸ್ಪೂನು ಟರ್ಮರಿಕ್ ಪೌಡರ್, ಒಂದು ಟೀ ಸ್ಪೂನ್ ಧನಿಯಾ ಪೌಡರ್, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರ್ ಹಾಕಿಕೊಳ್ಳಿ. ನಂತರ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಹಾಕಿಕೊಂಡು ನಂತರ ಒಂದೇ ಒಂದು ಟೊಮೆಟೊನ ಫೋರ್ ಪೀಸಸ್ ಮಾಡಿಬಿಟ್ಟು ರುಬ್ಬಕ್ಕೆ ಹಾಕಿಕೊಳ್ಳಿ. ಅಷ್ಟರಲ್ಲಿ ಇದು ಫ್ರೈ ಆಗ್ತಾ ಇರುತ್ತಲ್ಲ, ನಂತರ ಅದೇ ಮಿಕ್ಸಿ ಜಾರಿಗೆನೆ ಕಾಯಿ, ತೆಂಗಿನಕಾಯಿ ಒಂದು ಹಿಡಿ ಆಗುವಷ್ಟು ಹಾಕಿಕೊಳ್ಳಿ. ಕಟ್ ಮಾಡಿರೋದಿದು, ಅದಕ್ಕೆ ನಾವು ಒಂದು ಹಿಡಿ ಹಾಕ್ಕೊಂಡಿದ್ದೀವಿ. ನಂತರ ನಾವು ಫ್ರೈ ಮಾಡಿಟ್ಕೊಂಡಿರ್ತೀವಲ್ವ ಈರುಳ್ಳಿನ, ಈರುಳ್ಳಿ ಮತ್ತು ಕರಿಬೇವನ್ನ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ರುಬ್ಕೊಳ್ಳಿ, ನೈಸಾಗಿ ರುಬ್ಕೊಳ್ಳಿ. ನಂತರ ಈ ಪರ್ಪಲ್ ಬದನೆಕಾಯಿ ಬರುತ್ತಲ್ವ, ಆ ಬದನೆಕಾಯಿನ ಈ ಥರ ನಾಲ್ಕು ಹೋಳುಗಳಾಗಿ ಕಟ್ ಮಾಡಿಕೊಳ್ಳಿ. ತೊಳೆದ್ಬಿಟ್ಟು ನಾಲ್ಕು ಹೋಳುಗಳಾಗಿ ಕಟ್ ಮಾಡಿ ಇಟ್ಟುಕೊಳ್ಳಿ. ಇದು ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ರೈಸ್ಗೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವತ್ತು ನಾವು ಆರು ಬದನೆಕಾಯಿ ಬಳಸಿ ಮಾಡ್ತಾಯಿದ್ದೀವಿ, ಸಾಕು ಆರೇ ಅಂತ. ಮಧ್ಯೆ ಕಟ್ ಮಾಡಿಬಿಟ್ಟು ನಾವು ಮಸಾಲೆ ರುಬ್ಬಿರ್ತೀವಲ್ವ, ಅದನ್ನು ಇದಕ್ಕೆ ಫಿಲ್ ಮಾಡಿಕೊಳ್ಳಿ. ಫುಲ್ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ಏನಕ್ಕೆ ಈ ಥರ ಫಿಲ್ ಮಾಡೋದು ಅಂದರೆ, ಬದನೆಕಾಯಿ ಒಳಗಡೆ ಫಿಲ್ ಮಾಡಿದ್ರೇ ಒಂಥರ ರುಚಿ ಇರುತ್ತೆ. ಇಲ್ಲ ನಾವು ಹಂಗೆ ಮಸಾಲೆ ಹಾಕಿಬಿಟ್ಟು ಫ್ರೈ ಮಾಡ್ತೀವಿ ಅಂದರೆ ಅಷ್ಟು ರುಚಿ ಬರಲ್ಲ. ಅದಕ್ಕೋಸ್ಕರನೇ ಬದನೆಕಾಯಲ್ಲೆಲ್ಲ ಫಿಲ್ ಮಾಡಿ ಇಟ್ಕೊಳ್ಳಿ ಎಲ್ಲ ಬದನೆಕಾಯಿಗೂ. ಯಾವಾಗಲೂ ಒಂದೇ ಥರ ಸಾರು ಮಾಡಿ ಬೋರ್ ಹೊಡೀತು ಅಂದರೆ ಇದು ಈ ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಎಣ್ಣೆ ಖರ್ಚಾಗುತ್ತೆ ಅಷ್ಟೆ, ಎಣ್ಣೆ ಒಂಚೂರು ಜಾಸ್ತಿ ಖರ್ಚಾಗುತ್ತೆ ಅಷ್ಟೆ. ಎಣ್ಣೆ ತಿನ್ನಲ್ಲ ಅನ್ನೋರು ಯಾವಾಗಲೂ ಒಂದು ಸತಿ ಈ ಥರ ತಿಂದರೆ ಏನೂ ಆಗಲ್ಲ, ನಾಲಿಗೆಗೂ ರುಚಿ ಇರುತ್ತೆ, ತುಂಬಾ ರುಚಿಯಾಗಿರುವಂಥ ಡಿಶ್ ಇದು. ಎಲ್ಲ ಬದನೆಕಾಯಿಗೂ ಈ ಥರ ಫಿಲ್ ಮಾಡಿ ಇಟ್ಟುಕೊಳ್ಳಿ. ನಂತರ ಅದೇ ಪ್ಯಾನ್ಗೇನೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಚೆನ್ನಾಗಿ ಎಣ್ಣೆ ಚೆನ್ನಾಗಿ ಕಾದ ನಂತರ ಕರಿಬೇವಿನ ಸೊಪ್ಪು ಹಾಕಿಕೊಳ್ಳಿ. ನಂತರ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರುವುದು ಹಾಕಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದು ಚೆನ್ನಾಗಿ ಲೈಟ್ ಗೋಲ್ಡಿಶ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಳ್ಳಿ.
ನಂತರ ನಾವು ಫಿಲ್ ಮಾಡಿ ಇಟ್ಕೊಂಡಿರ್ತೀವಲ್ವ ಬದನೆಕಾಯಿನ, ಆ ಬದನೆಕಾಯಿನೆಲ್ಲ ಹಾಕ್ಬಿಟ್ಟು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡಿಸ್ಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟ್ ಬರೋದು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗೋದಕ್ಕೆ ನಾವು ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದು <coughs> ಬದನೆಕಾಯಿ ಎಲ್ಲ ಲೈಟ್ ಬ್ರೌನ್ ಬರುತ್ತೆ, ಅಲ್ಲಿವರೆಗೂ ಫ್ರೈ ಆಗಬೇಕು. ನಂತರ ನಾವು ಮಿಕ್ಸಿನಲ್ಲಿ ರುಬ್ಬಿರ್ತೀವಲ್ವ ಮಸಾಲೆನ, ಆ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಲು ಬಿಡಿ. ಎಣ್ಣೆ ಎಲ್ಲ ಮೇಲ್ಗಡೆ ತೇಲಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು, ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಹೆಂಗಿರಬೇಕೋ ಅಷ್ಟು ನೀರು ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಣ್ಣೆ ಮೇಲೆ ತೇಲೋವರೆಗೂ ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಫ್ರೈ ಆಗಬೇಕದು. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಈ ಥರ ಮೇಲೆ ತೇಲಬೇಕು, ಅಲ್ಲಿವರೆಗೂ ಫ್ರೈ ಆದ ನಂತರ ಈ ಥರ ಇರುತ್ತೆ. ತುಂಬಾ ರುಚಿಯಾಗಿತ್ತು ಇದಂತೂ, ಸೂಪರ್ ಹಿಟ್ ರೆಸಿಪಿ. ಒಂದ್ಸತಿ ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ಯಾವಾಗಲೂ ಇದೇ ಥರ ಮಾಡೋದು, ಒಂದ್ಸತಿ ಟ್ರೈ ಮಾಡಿ ನೋಡಿ ನೀವು. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.